ಇವತ್ತು ಸಂಡೇ, ಹಾಗೆ ರಾಮನವಮಿ ಕೂಡ ಹೌದು. ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ರಾಮನವಮಿ ದಿವಸ ನಾನು ಏನೇನು ಮಾಡಿದೆ, ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದೆ, ಸಾಯಂಕಾಲ ಏನು ಮಾಡಿದೆ, ನಮ್ಮ ಮನೆಗೆ ಯಾರು ಬಂದಿದ್ದರು ಎಲ್ಲವನ್ನ ವೀಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha v bhat. ಇವತ್ತು ಬೆಳಗಿನ ತಿಂಡಿಗೆ ನಾನೇನು ಮಾಡಿರಲಿಲ್ಲ, ಹೊರಗಡೆಯಿಂದ ಇಡ್ಲಿ ತರಿಸ್ಕೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಪ್ಲಂಬರ್ ಕೆಲಸ ಎಲ್ಲ ಇತ್ತು, ಅದನ್ನು ಮಾಡಿ ಹೋದ ನಂತರ ನಾನು ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಅನ್ನ ಪಲ್ಯ ಎಲ್ಲ ರೆಡಿ ಮಾಡಿ ಆಗಿದೆ. ಇವಾಗ ಒಂದು ಸ್ವಲ್ಪ ಸಾಂಬಾರು ರೆಡಿ ಮಾಡಬೇಕಿತ್ತು, ಹಾಗಾಗಿ ನಾನು ಮಸಾಲೆ ರುಬ್ತಾ ಇದ್ದೀನಿ. ಸಾಂಬಾರು ಮಾಡಿದ ಮೇಲೆ ನಾನು ರಾಮನವಮಿ ಸ್ಪೆಷಲ್ಲು ಪಾನಕ ಕೂಡ ರೆಡಿ ಮಾಡಿದೆ. ಪಾನಕ ಮಾಡೋದಕ್ಕೆ ನಾನೊಂದು ಸ್ವಲ್ಪ ನೀರು ತಗೊಂಡಿದ್ದೀನಿ, ಹಾಗೆ ಅದಕ್ಕೆ ಸಿಹಿಗೆ ಬೆಲ್ಲದ ಪುಡಿ ಹಾಕ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಕೂಡ ಹಾಕ್ಕೊಂಡೆ. ಅದಕ್ಕೊಂದು ಸ್ವಲ್ಪ ಬೆಲ್ಲದ ಜೊತೆ ಉಪ್ಪು ಹಾಕಿದರೆ ಇನ್ನೂ ರುಚಿ ಜಾಸ್ತಿ, ಹಾಗೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆಮೇಲೆ ಕರ್ಬೂಜ ಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಕಟ್ ಮಾಡಿ ಇಟ್ಕೊಳ್ಳೋ ಬದಲು ಈ ಥರ ಮಾರ್ಕ್ ಮಾಡಿಕೊಂಡು ಸ್ಪೂನಿಂದ ಕಟ್ ಮಾಡಿಕೊಂಡ್ರೆ ನಿಮಗೆ ಸಣ್ಣ ಸಣ್ಣ ಪೀಸ್ಗಳಾಗಿ ಸಿಗ್ತದೆ. ಹಾಗೆ ನಾನು ಈ ರೀತಿ ಕಟ್ ಮಾಡಿ ಪಾನಕಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತಣ್ಣಗಿರಲಿ ಅಂತ ಹೇಳಿ ಐಸ್ ಕ್ಯೂಬ್ ಹಾಕ್ಕೊಳ್ಬೇಕು. ಐಸ್ ಕ್ಯೂಬ್ಗೆ ನಾನೇನು ಮಾಡಿದ್ದೀನಿ, ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ಐಸ್ ಆಗೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಐಸ್ ಕ್ಯೂಬ್ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿರುವಂತಹ ಕರ್ಬೂಜ ಹಣ್ಣಿನ ಪಾನಕ ರೆಡಿ. ಇವತ್ತು ಎಲ್ಲರ ಮನೆಗಳಲ್ಲೂ ಪಾನಕ, ಮಸಾಲೆ ಮಜ್ಜಿಗೆ ಇದ್ದೇ ಇರುತ್ತೆ. ಹಾಗೆ ಬೀದಿ ಬೀದಿಗಳಲ್ಲಿ ಕೂಡ ಮಸಾಲೆ ಮಜ್ಜಿಗೆ ಪಾನಕ ಹಂಚ್ತಿರ್ತಾರೆ ರಾಮನವಮಿ ಸ್ಪೆಷಲ್ ಅಂತ ಹೇಳಿ. ನಾನಿಲ್ಲಿ ಮಸಾಲೆ ಮಜ್ಜಿಗೆ ಹೇಗೆ ಮಾಡಿದೆ ಅಂದರೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ತುಂಡು ಶುಂಠಿನ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡು ಮಜ್ಜಿಗೆಗೆ ಸೇರಿಸಿ ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಏನೇನು ಅಡುಗೆ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಪಾಯಸ ರೆಡಿ ಆಗ್ತಾಯಿದೆ. ಹಾಗೆ ಬೀಟ್ರೂಟ್ ಪಲ್ಯ, ಸ್ವೀಟ್ ಕಾರ್ನ್ ಪಲ್ಯ, ಸೌತೆಕಾಯಿ ಮತ್ತು ಬೇಳೆ ಹಾಕಿ ಮಾಡಿರುವಂತಹ ಕೋಸಂಬರಿ, ಹಾಗೆ ಮೂಲಂಗಿ ಸಾಂಬಾರು, ಜೊತೆಲಿ ಬೆಳ್ತಿಗೆ ಅನ್ನ ಹಾಗೆ ಕೊಚಿಲಕ್ಕಿ ಅನ್ನ. ಇವತ್ತು ಎರಡೂ ಥರದ ಅನ್ನ ಮಾಡ್ಕೊಂಡಿದ್ದೀನಿ. ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕೋದು ಬಾಕಿ ಇದೆ.
ಉದಿಯಪ್ಪ ಕಾಕು ಎಂತ ಮಾಡಿದ್ದೆ ತಿಂಡಿ ಅಂತ ಮಾಡಿದ್ದೆ?
ಅದೇ ಹುಳಿ ದೋಸೆ ರಸಾಯನ.
ಓ.
ಹುಳಿ ದೋಸೆಗೆ ರಸಾಯನ.
ಉದ್ದಿನ ದೋಸೆ, ಉದ್ದಿನ ದೋಸೆ. ಅವನು ಹುಳಿ ದೋಸೆ ಹೇಳಿದ, ನಾಯಕ ಹುಳಿ ದೋಸೆ ಹೇಳಿದ್ದ.
ಉದ್ದಿನ ದೋಸೆ. ಅವ ಹುಳಿ ದೋಸೆ ಹೇಳಿದ್ಯಾ?
ಉದ್ದಿನ ದೋಸೆಯಾ ಹುಳಿ ದೋಸೆ ಹೇಳಿದ, ಹಾಗಾಗಿ ಹುಳಿ ದೋಸೆ ರಸಾಯನ.
ಯಾರು ಕಡದ? ಉದಿಯಪ್ಪ ಕಡದ್ದೀಯಾ?
ನಿನ್ನೆ ಕಣ.
ನಿನ್ನೆ ಕಡದ.
ಈರುಳ್ಳಿ 10:30 ಗಂಟೆ ಕಳ್ಕೊಂಡಿದ್ದೆ.
ಓ.
ನನಗೆ ಉದಾಸೀನ ಅದು ಇದು.
ಒಳ್ಳೆ ಟೇಸ್ಟ್ ಮಾಡ್ತಾನೆ.
ಹ್ಮ್.
ಅಡಿಗೆ ಫಸ್ಟ್ ಕ್ಲಾಸ್.
ಅಪ್ಪ.
ಅಡಿಗೆ ನಾವು ಶುಕ್ರವಾರ.
ಮಾತಾಡ.
ಒಳಪಾಕ.
ಹಾಂ.
ಕೊಚ್ಚಿಲಕ್ಕಿ ತಕೊಂಡು ಮೊಮ್ಮಗಳ ಅಪ್ಪಂಗೆ
ಕ್ಯಾಬೇಜ್ ಬೋಂಡ ಮಾಡಿದ್ದೆಲ್ಲ
ಹಾಂ.
ಊರಿಂದ ತಂದಿತ್ತ ಬಸಾಡ ಅಥವಾ ಇಲ್ಲ?
ಲಾಯ್ಕ್ ಆಗಿತ್ತು. ಕ್ಯಾಬೇಜ್ ಬೋಂಡವೇ ಎಂತ ಮಾಡಿತ್ತು ಎಣ್ಣೆಯಲ್ಲಿ.
ಅಪ್ಪು ಕ್ಯಾಬೇಜ್ ಬೋಂಡ.
ಕ್ಯಾಬೇಜ್ ಬೋಂಡ ಲೈಕ್ ಮಾಡ್ತಾನೆ ಕ್ಯಾಬೇಜ್ ಬೋಂಡ. ಹೆಂಗೆ ಹೋದಪ್ಪ ಕ್ಯಾಬೇಜ್.
ನಾನೊಂದ್ಸತಿ ಕ್ರೇಶಿದೆ ಇದು ಕ್ಯಾಬೇಜ್ ಇತ್ತು, ಬೋಂಡ ಮಾಡುವ ಅಂತ ಹೊತ್ತಪ್ಪಂಗೆ ಬೇಕಾದ್ರೆ.
ಹೊತ್ತಪ್ಪಗ ಮಾಡು, ನಾನೊಂದು 3 ಗಂಟೆಯಿಂದ 5 ಗಂಟೆವರೆಗೆ ಇರ್ತೀನಿ.
ಮತ್ತೆ ಯಾಕೋ ಬಿಸಿಲಿಂಗೆ ಇದೆಯಾ?
ಅದೇ ಅಲ್ಲ, ನಾನು ಇರ್ತೀನಿ, ನೀನು ಅಷ್ಟಪ್ಪಾಗ ಇಲ್ಲಿ ಇದ್ದು ಏನೋ ಒಂಚೂರು ಹೇಳ ಹೋಗ್ಬೇಕು.
ನಿನಗೆಂತ ಕೆಲಸ?
ನೀನು ಆ ಗ್ಯಾಪಲ್ಲಿ ಪುರ್ಸೊತ್ತಿದ್ದೆ ಹೇಳಿದ್ರೆ ಇವನ ಪ್ರೆಸ್ಟೀಜ್ ಮನೆ ಕರ್ಕೊಂಡು ಹೋಗಿ ಹೋದೆ ಸುತ್ತ.
ಪ್ಲೇಸ್ ಇದ್ದ ಇದ್ದು ತಾ ಅಪ್ಪನ ಹೊಟ್ಟೆ
ಬೇಡ ಬೇಡ. ಬೇಡ ಬೇಡ, ಮಾಲಿಗೆಲ್ಲ ಬೇಡ.
ಅವಾಗ ಸಿಕ್ಕಿತ್ತಡ ಇಲ್ಲಿಂದ ಪಾಸ್ ಮಾಡ್ತಾ ಇದ್ದೆ, ನೀನು ಇರ್ತಾ ಮಾಡ್ತಾ ಇದ್ದೆ ಕಷ್ಟ.
ಸಿಕ್ಕಿತ್ತು ಈಗ.
ಹಂಗಾನೆ ಬರ್ತಾ ಇರ್ತಾ ಇರ್ಬೋದು.
ಇಲ್ಲಿ ಗ್ಲಾಸ್
ಅದಕ್ಕೆ ಮಜ್ಜಿಗೆ ನೀರು, ನಿಂಗೆ ನೀರು ಬೇಕಾ?
ಆತ ಇನ್ನು ಕೂದುಗ ಅಮ್ಮ ಎಲ್ಲ ಬಡಿಸಿಡ್ತೇನೆ ಹಂಗ ಇಲ್ಲೇ ಇದ್ದಲ್ಲ ಉಂಡೆಟ್ಟು.
ಹಾಂ, ಆತು ಆತು ಕೂಪ.
ಹಾಂ, ಇದರದ್ದು ಮಸ್ತ್ ಮೇಲೆ ಉಂಟು.
ಹ್ಞೂ,
ನಾನು ನಮ್ಮ ಮನೆಯವರು ಕೊಚ್ಚಿಲಕ್ಕಿ ಅನ್ನ ಊಟ ಮಾಡಿದ್ವಿ, ಉಳಿದವರೆಲ್ಲ ಬೆಳ್ತಿಗೆ ಅನ್ನ ಊಟ ಮಾಡಿದರು.
ಹೆಂಗಿತ್ತು ಊಟ?
Super super super.
ಹಾಗೆ ಸಂಜೆ ಕಾಫಿ ಜೊತೆಗೆ ಕ್ಯಾಬೇಜ್ pakoda ಮಾಡುವ ಅಂತ ರೆಡಿ ಮಾಡ್ತಾಯಿದ್ದೀನಿ. ಚಿಪ್ಸಿಗೆ ನಾವು ತುರಿತೀವಲ್ಲ, ಅದರಲ್ಲಿ ನಾನು ಕ್ಯಾಬೇಜನ್ನು ತುರ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಸಣ್ಣ ಸಣ್ಣಗಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ ಹಾಗೆ ಒಂದು ತುಂಡು ಶುಂಠಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ವಾಶ್ ಮಾಡಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಯಾವಾಗಲೂ ಮಾಡುವಂತಹ ಪಕೋಡಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿ ಇವತ್ತು pakoda ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ವಿಭಿನ್ನವಾಗಿ ಕ್ಯಾಬೇಜ್ pakoda ಹೇಗೆ ಮಾಡಿದೆ ಅಂತ ನೋಡಬೇಕು ಅಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಬೇಕು. ಹಾಗೆ ಅದಕ್ಕೂ ಮೊದಲು ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ ಮಿಶ್ರಣವನ್ನು ಕ್ಯಾಬೇಜಿಗೆ ಸೇರಿಸ್ಕೊಳ್ಬೇಕು. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ನಂತರ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಆ ಖಾರ ಎಲ್ಲ ಕ್ಯಾಬೇಜಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಸಾಲ ರುಬ್ಬುವಾಗ ಬೇಕಿದ್ದರೆ ಒಂದು ಸ್ವಲ್ಪ ಪುದೀನ, ಕರಿಬೇವು, ಜೀರಿಗೆ ಕೂಡ ಹಾಕ್ಕೊಂಡು ರುಬ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕಡಲೆ ಹಿಟ್ಟು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನೊಂದು ಸ್ವಲ್ಪ ಖಾರ ಮಿಕ್ಸಿನಲ್ಲಿ ಉಳಿದಿತ್ತು ಅಂತ ಅದಕ್ಕೊಂದು ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ಹಿಟ್ಟು ಸೇರಿಸಿ ಮಿಕ್ಸ್ ಮಾಡಬೇಕಾದ್ರೆ ಮೊದಲೇ ಒಲೆ ಮೇಲೆ ಎಣ್ಣೆ ಇಟ್ಕೊಂಡ್ರೆ ಬೇಗನೆ pakoda ರೆಡಿ ಮಾಡ್ಕೋಬೋದು. ಕಡಲೆ ಹಿಟ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನೊಂದು 2 ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋದ್ರಿಂದ pakoda ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ. ನಾನಿಲ್ಲಿ pakoda ಮಾಡಬೇಕಾದ್ರೆ ಸೋಡಾನ ಅಷ್ಟಾಗಿ ಯೂಸ್ ಮಾಡಲ್ಲ. ಹಾಗಾಗಿ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಗರ್ಗರಿಯಾಗಿರುವಂಥ ಪಕೋಡನ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ ಎಣ್ಣೆ ಚೆನ್ನಾಗಿ ಕಾದಿದೆ.
ನಾನು ಕ್ಯಾಬೇಜ್ pakoda ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. pakoda ಥರ ಎಣ್ಣೆಗೆ ಬಿಟ್ಟ ನಂತರ ಒಂದು ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಆವಾಗ ಚೆನ್ನಾಗಿ ಗರ್ಗರಿಯಾಗಿ pakoda ರೆಡಿ ಆಗುತ್ತೆ. ನೋಡಿ, ನಾನಿವಾಗ ಚೆನ್ನಾಗಿ ಎಲ್ಲ ಬದಿನೂ ಕ್ರಿಸ್ಪಿ ಆಗಬೇಕು ಅಂತ ಮಗುಚಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ pakoda ಚೆನ್ನಾಗಿ ಗರ್ಗರಿಯಾಗಿ ಬೆಂದಿದೆ. ಇವಾಗ ನಾನು ಇದನ್ನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ರೆಗ್ಯುಲರಾಗಿ pakoda ಮಾಡೋದಕ್ಕಿಂತ ಒಂದು ಸ್ವಲ್ಪ ವಿಭಿನ್ನವಾಗಿ ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಂಡು ಇವತ್ತು ಪಕೋಡನ ರೆಡಿ ಮಾಡಿದೆ. ನೋಡೋದಕ್ಕೂ ಒಂದು ಸ್ವಲ್ಪ ಕಲರ್ ಕೂಡ ಡಿಫ್ರೆಂಟ್ ಆಗಿದೆ. ನಿಮಗೆ ಕಾಫಿ ಜೊತೆ ಸಂಜೆ ಹೊತ್ತು pakoda ಬಜ್ಜಿ ಇಷ್ಟನಾ? ಹಾಗಿದ್ರೆ ತಡ ಮಾಡದೆ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನೋಡಿ, ಬಿಸಿ ಬಿಸಿ pakoda ಮಾಡಿದ್ದು ಆಯಿತು, ಪ್ಲೇಟಿಂಗ್ ಕೂಡ ಮಾಡಾಯಿತು. pakoda ಹೆಂಗೆ ಬಂತು ಅಂತ ಕೇಳೋಣ.
ಸುಕೇಶ್, ಹೆಂಗಾಯ್ತು? ರೆಗ್ಯುಲರಿಂಗಿಂತ ಒಂಚೂರು ಚೇಂಜ್ ಮಾಡಿ ಮಾಡಿದೆ.
ಅಕ್ಕನ ಮಗ ಹಾಗೆ ಅವನ ಭಾವ ಇಬ್ಬರು ಮನೆಗೆ ಬಂದಿದ್ದರು. ಮಧ್ಯಾಹ್ನ ಊಟ ಹಾಗೆ ಸಂಜೆಯ ಸ್ನ್ಯಾಕ್ಸು sunday vlog ನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ. Thank you.